ನೋಡು, ನೀನು ಉರಿಯ ಉರಿ ಉರಿಯೋದಕ್ಕೆ ಉಪ್ಪಾಕಕ್ಕೆ ಹೋಗ್ಬೇಡ ನೀನು.
ಕೇಳ್ತಾ ಇದ್ದಾರೆ ಅಂದ್ರೆ ಆಕ್ರೋಶ ಉರಿತಾ ಇತ್ತು ಹಂಗಾರೆ, ಉರಿತಾ ಇದೆ ಗ್ಯಾರಂಟಿ.
ಏನು ಉರಿತಾ ಇಲ್ಲ, ಗಾದೆ ಗಾದೆ ಅದು ಗಾದೆ ಗಾದೆ ಗಾದೆ.
ನೀವೇ ಒಪ್ಕೊಂಡ್ರಲ್ಲ ಉರಿತಾ ಇದೆ ಅಂತ. ಅಲ್ಲ, ಉರಿತಾ ಇದೆ ಅಂತ ಅವ್ರ ಪೂಜೆಗಳು ಪುನಸ್ಕಾರಗಳು ಮಾಡ್ತಾವ್ರ ಸರ್. ಅವರು ಪೂಜೆ ಪುನಸ್ಕಾರ
ಆಯ್ತಪ್ಪ, ನಾನು ನೋಡಿ
ರಾಜೇಗೌಡ.
ಅಧ್ಯಕ್ಷ ನಮ್ಮ ಸಿಎಂ ಆಗ್ಬೇಕು ಅಂತ ಹೇಳಿ ಪೂಜೆ ಪುನಸ್ಕಾರ ಎಲ್ಲ
ಒಂದು ವೇ ಒಂದು ಒಂದು
ನಾನು ಪೂಜೆ ಪುನಸ್ಕಾರ
ಮಾಡ್ತಾವ್ರೆ.
ವೇಳೆ ಅನ್ನೋ ಪದ ಉಪಯೋಗಿಸಿದ್ದೀನಿ, ಒಂದು
ಮಾಡ್ತಿರೋದು ನನ್ನ
ಆಯ್ತು, ಯಾಕೆ
ವೇಳೆ.
ತಾಲೂಕಿನ ಹಿತಕ್ಕೋಸ್ಕರ.
ಚರ್ಚೆ?
ಅಲ್ಲ, ಸಿಎಂ ಒಪ್ಕೊಂಡ್ರು ಉರಿತಾ ಇರೋ ಇದಕ್ಕೆ ತುಪ್ಪ ಇದಾಕ್ಬೇಡ ಅಂತ.
ಅಧ್ಯಕ್ಷ
ಉರಿತಾ ಐತೆ ಅಂತ ಅರ್ಥ ಆಯ್ತಲ್ಲ ಜಗಳ.
ಆಯ್ತು.
ಏ ಉರಿ ಉರಿತಾ ಇಲ್ಲಯ್ಯ, ಗಾದೆ ಅದು.
ರಂಗನಾಥ್,
ನಿಮ್ಮ ಹತ್ರ ಕಲಿಬೇಕು ಸರ್,
ಗಾದೆ ಗಾದೆ ಅದು.
ಈಗ
ನಿಮ್ಮ ಹತ್ರ ಕಲಿ ಇಲ್ಲ ಸರ್. ಅವರು ನಮ್ ಅವ್ರದ್ದು ದಿನನಿತ್ಯ ಟಿವಿನಲ್ಲಿ ಒಂದು ಬೈಟ್ ಇಲ್ಲ ಅಂದ್ರೆ ಇರಕ್ ಸಾಧ್ಯನೇ ಇಲ್ಲ.
ಪ್ರಶ್ನೋತ್ತರ ಮುಗಿಯಿತು. ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ,
ದಿನ ಒಂದು ಕೊಟ್ಟೆ ಕೊಡ್ತಾರೆ ಮುಖ್ಯಮಂತ್ರಿ ಆಗ್ಬೇಕು ಅಂತ.
ಲಿಖಿತ ಮೂಲಕ ಉತ್ತರ ಮಂಡಿಸುವುದು ನಿನ್ನೆ ಮತ್ತು
ನೀವು ಗಾದೆ ಹೇಳಿದ್ರು, ನಿಮ್ ಮನ್ಸಲ್ಲಿರೋದು ಹೇಳಿದ್ರು ಅಂತ.
ಆಯ್ತು. ಸುನಿಲ್ ಕುಮಾರ್
ಗಾದೆ ಮನ್ ಮನ್ಸಲ್ಲಿರೋದಲ್ಲ ಅಲ್ಲ.
ಹಾ,
ಹಾ ಸರಿ ಸರಿ.
ನಿಮಗೆ ಗಾದೆ ಗೊತ್ತಿಲ್ಲ ಅಂತಂದ್ರೆ ಏನ್ ಹೇಳೋದು? ಗಾದೆ ಹೇಳಿದ್ರೆ ಅದಕ್ಕೆ ಆ
ಇನ್ನೊಂದ್ಸರಿ ಹೇಳಿ ಸರ್ ಗಾದೆ, ಇನ್ನೊಂದ್ಸರಿ ಗಾದೆ ಹೇಳಿ.
ಬೇಡ ಸರ್, ಅದು
ಇನ್ನೊಂದ್ಸಾರಿ ಹೇಳ, ಉರಿಯೋದ್ರ ಮೇಲೆ ಉಪ್ಪಾಕಕ್ಕೆ ಹೋಗ್ಬೇಡಿ. ವಿರೋಧ ಪಕ್ಷದವ್ರು ಇರೋದೇ ಉಪ್ಪಾಕಕ್ಕೆ.
ಅಲ್ಲ, ನಾ
ಮತ್ತೆಲ್ಲ ಮನಸ್ಸಾಗಿದ್ದೆಲ್ಲ ಹೊರ ಬರ್ತದೆ, ಬೇಡ ಬಿಡಿ.
ನಾವು ಉಪ್ಪು ಹಾಕಿದ್ರೆ ಪರವಾಗಿಲ್ಲ ಸರ್, ದಿನ ಅವರೇ ಉಪ್ಪು ಹಾಕ್ತಾವ್ರಲ್ಲ.
ಆಯ್ತು ಅಶೋಕ್ ಅವರೇ,
ಈಗ ಅವ್ರು ಸುಮ್ಮನಿದ್ದಾರೆ, ನೀವ್ಯಾಕೆ ಸುಮ್ಮನಿರಲ್ಲ?
ಯಾರು ಅವ್ರು ಸುಮ್ಮನೆ ಇರಲ್ಲ ಸರ್. ನಾನ್ ಬಹಳ ಸರಿ ಕೇಳಿದೆ, ಸುಮ್ಮನೆ ಇರಪ್ಪ ಅಂದ್ರೆ ಇಲ್ಲ ಸರ್, ನಾನು ಪೂಜೆ ಮಾಡಿಸ್ತಾ ಇದ್ದೀನಿ, ವ್ರತ ಮಾಡ್ಕೊಂಡಿದ್ದೀನಿ, ಆ ನನ್ನ ಕನಸು ಸರ್, ಒಂದ್ಸರಿ ಅವ್ರು ಮುಖ್ಯಮಂತ್ರಿ
ಅವ್ರು ಏನು ಮಾಡ್ತಾ ಇಲ್ಲ, ನೀನೆಲ್ಲ ಹೇಳ್ತಾ ಇರೋದು. ಸಿ
ಆಯ್ತು
ಆಗ್ಬೇಕು ಅಂತ ಕನಸು ಸರ್ ಅಂತ ಪತ್ರಿಕೆಯಲ್ಲಿ ಬಂದೈತೆ.
ವಿರೋಧ ಪಕ್ಷದವರು ಏನೇ ಮಾಡಿದ್ರು ಕೂಡ, ಕಿತಾಪತಿ ಏನೇ ಮಾಡಿದ್ರು ಕೂಡ, ಪ್ರಚೋದನೆ ಏನೇ ಮಾಡಿದ್ರು ಕೂಡ, ನಮ್ಮವ್ರು ಯಾರು ಕೂಡ ಪ್ರಚೋದಿತರಾಗಲ್ಲ.
ಆಗಲ್ಲ. ನೀವೇ ನೀವೇ
ಮಾಡಬಾರ್ದಾ?
ಆ
ಪೂಜೆ ದಿನ ಮಾಡ್ತಾರೆ ಪಾಪ.
ನೀವೇ ಐದು ವರ್ಷ
ಆಯ್ತು
ಇಲ್ವಾ? ಐದು ವರ್ಷ ಇಲ್ಲ ಸರ್,
ಯಾರು
ಆಯ್ತು, ಅದು
ನೀವೇ ಐದು ವರ್ಷ ಮುಖ್ಯಮಂತ್ರಿಗಳೇ
ಅದ್ನ್ಯಾಕ್ ನೀನೇ ಕೇಳ್ತೀಯ? ನನ್ಗೆ ಐದು ವರ್ಷ ಐ ನಮ್ಮ ಸರ್ಕಾರಕ್ಕೆ ಕೇಳಪ್ಪ, ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ, ಇಲ್ಲಿ ಐದು ವರ್ಷ ಇರಿ ಅಂತ ಹೇಳಿ ಜನ ಆಶೀರ್ವಾದ ಮಾಡಿದ್ದಾರೆ, ನಾವೇ ಐದು ವರ್ಷ ಇರ್ತೀವಿ.
ಅಲ್ಲ ಸರ್. ಎದುರೆದುರಿರೋರು ನಾವು ಎದುರು ಮನೆಯವ್ರು ಸರ್. ಸರ್ ಎದುರು ಮನೆ, ನಾನು ಎದುರು ಮನೆಯವ್ರನ್ನ ನೀವು ಗಮನ ಇಟ್ಕೊಬೇಕಲ್ಲ ಸರ್. ಅದು
ಈಗ ಈಗ
ಗ್ಯಾರಂಟಿನಾ ಸರ್? ಗ್ಯಾರಂಟಿ
ಐದು ವರ್ಷ ಅವಕಾಶ ಮಾಡಿಕೊಟ್ಟಿದ್ದಾರೆ, ಐದು ವರ್ಷ ನೀವು ಆಡಳಿತ ಮಾಡಿ ಅಂತೇಳಿ ಆಶೀರ್ವಾದ ಮಾಡಿದ್ದಾರೆ.
ಮಾನ್ಯ ಸಭಾಧ್ಯಕ್ಷರೇ, ಅಲ್ಲಲ್ಲ, ನೀವು ಬೆಲ್ಲ ಬೆಲ್ಲ ನಿಮಿಷ, ಬೆಲ್ಲ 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 ನಿಮಿಷ.
ಐದು ವರ್ಷ ನಾವು ಇರ್ತೀವಿ ಅಂತ ಮುಖ್ಯಮಂತ್ರಿಗಳು ಹೇಳಿದ ಮೇಲೆ ನಿಮ್ಗೆ ಇನ್ನೇನ್ ಕ್ಲಾರಿಫಿಕೇಶನ್ ಬೇಕು?
ಇಲ್ಲ, ಪರಮೇಶ್ವರ್ ಒಬ್ರೇ ಸರ್.
ಸರ್ ಅದೇ ಅದೇ ನೀವು ಐದು ವರ್ಷ ಇರ್ಬೇಕು ಅಂತ ಹೇಳಿರೋದು ನಿಜ.
ನಾನ್ ನೋಡ್ದಂಗೆ ಪರಮೇಶ್ವರ್ ಒಬ್ರು ಯಾವಾಗೂ ನಿಮ್ ಜೊತೆ ನಿಂತಿದ್ದಾರೆ, ಯಾವಾಗೂ ನಿಮ್ ಜೊತೆ ನಿಂತಿದ್ದಾರೆ ಸರ್. ಏನಾನ ಅವಕಾಶ ಆದ್ರೆ ಒಂದು ಬ್ಲಾಕ್ ಹಾರ್ಸ್ ತರ ಒಂದು
ನೂರ ನಲವತ್ತು ಶಾಸಕರು ನಮ್ಮ ಜೊತೆ ನಿಂತಿದ್ದಾರೆ. ನೀವು ಇದರಲ್ಲಿ ಉಳಿ ಹಿಂಡಕ್ಕೆ ಹೋಗ್ಬೇಡಿ.
ನೂರ ನಲ್ವತ್ಮೂರ ಸರ್.
ನೂರ ನಲವತ್ತು ಜನ ನಮ್ಮ ಜೊತೆಯಲ್ಲಿದ್ದಾರೆ, ನಮ್ಮ ಸರ್ಕಾರ ಇದೆ. ಐದು ವರ್ಷ ನಮಗೆ ಜನ ಆಶೀರ್ವಾದ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಪ್ಪತ್ತೆಂಟರಲ್ಲೂ ನಾವೇ ಬರ್ತೀವಿ.
ಹೌದು ನೋ- ಆ.
ಆಯ್ತು, ಮುಗೀತಲ್ಲ, ಯಾಕೆ ಚರ್ಚೆ?
ಇಪ್ಪತ್ತೆಂಟರಲ್ಲೂ ನಾವೇ ಬರ್ತೀವಿ ಅಧಿಕಾರಕ್ಕೆ. ಈ ಬಿಜೆಪಿ ಬಿಜೆಪಿನ ಕರ್ನಾಟಕದಲ್ಲಿ ಯಾವ ಕಾಲದಲ್ಲೂ ಕೂಡ ಆಶೀರ್ವಾದ ಮಾಡಲ್ಲ
ಸರ್ ಪ-
ಸರ್, ವರ್ಷಾಕ್ಷ ಒಂದ್ ನಿಮಿಷ.
ಜನ, ನನಗೆ ಗೊತ್ತಿದೆ.
ನಿಮ್ಮ ಮಾತಿನಿಂದ ಮನೆ ಮುಖ್ಯಮಂತ್ರಿಗಳೇ, ನಿಮ್ಮ ಮಾತಿನಿಂದ ಪರಮೇಶ್ವರ್ ಅವ್ರಿಗೆ ಬಹಳ ಬೇಜಾರಾಯ್ತು.
ಜನಗ ನಾಡಿ ಬಿಟ್ಟ ಜನಗಳ ನಾಡಿ ಬಿಟ್ಟ ಗೊತ್ತಿದೆ. ನಿಮ್ಮನ್ನ ಯಾವತ್ತೂ ಕೂಡ ಅಧಿಕಾರಕ್ಕೆ ತರಲ್ಲ.
ಎಲ್ಲ ಒಂದ್ ಕಡೆ ಅವ್ರು ಬರೋಣ ಅಂತ ಆಸೆ ಪಡ್ತಾ ಇದ್ರು.
ನೀವು
ನೀವು ಈಗ
ಏ
ಯಾವತ್ತು ಈಗ
ಅದನ್ನ
ಏನಿಲ್ಲಪ್ಪ, ನೀವು ಯಾಕೆ ಬೆಂಕಿ ಹಚ್ಚ ಕೆಲಸ ಮಾಡ್ತೀರ?
ಎರಡು ಸಾರಿ ಅಧಿಕಾರ ಮಾಡಿ ತಾಡ್ರಿ, ಎರಡು ಸಾರಿ ಅಧಿಕಾರ ಮಾಡಿದ್ದೀರಿ. ಯಾವತ್ತಾರು ಜನರ ಆಶೀರ್ವಾದ ಪಡ್ಕೊ ಬಂದಿದ್ದೀರ ನೀವು? ಎರಡ್ ಸಾವಿರದ
ಕೂತ್ಕೊಳ್ಳಿ, ಹೇಳ್ತೀನಿ.
Operation Kamala,
ಎಂಟರಲ್ಲಿ ಇರ್ಬೋದು, ಎರಡ್ ಸಾವಿರದ ಎಂಟರಲ್ಲಿ ಇರ್ಬೋದು, ಎರಡ್ ಸಾವಿರದಲ್ಲಿ ಹದಿನೆಂಟರಲ್ಲಿ ಇರ್ಬೋದು.
operation Kamala,
ಯಾವತ್ತಾರು ಜನರ ಆಶೀರ್ವಾದ ಪಡ್ಕೊ ಬಂದಿದ್ದೀರಾ?
operation Kamala,
operation ಕಮಲ ಹಿಂದೆ ಹಿಂಭಾಗಲಿನಿಂದ ಬಂದಿರತಕ್ಕಂಥದ್ದು ನೀವು.
ನೆಕ್ಸ್ಟ್ ಆಪರೇಷನ್ ಕಮಲ ಮಾಡಕ್
ಜನ
operation Kamala.
ಬಿಡೋದಲ್ಲ.
ಯಾವಾಗ ಜನ ನಿಮ್ಗೆ ಆಶೀರ್ವಾದ ಮಾಡಲ್ಲ.
ಆಯ್ತು ಈಗ.
ಎ- ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವ್ರಿಗೆ ಆಶೀರ್ವಾದ ಮಾಡಿದ್ರ? ಜೆ ಡಿ ಎಸ್ ಜೊತೆ ಹೋದ್ರಿ, ಅವ್ರ ಮನೆ ಬಾಗಿಲ್ಗೆ ಹೋಗಿದ್ರಿ ಜೆ ಡಿ ಎಸ್ ಜೊತೆ
ಆವತ್ತು ಮತ್ತೆ ಯಾಕೆ ಹಿಂದಿನ ಸ್ಟೋರಿ?
ಆಯ್ತು, ಹಾಗೆ ನಮಗ್ ಮಾಡಿರ್ಲಿಲ್ಲ, ನಾವು ಮಾಡಿರ್ಲಿಲ್ಲ, ನಾವು ಅವ್ರ ಮನೆಗೂ ಹೋಗಿರ್ಲಿಲ್ಲ.
ಅವ್ರ ಮನೆ ಸರ್ ಏ, ಹೋಗಿದ್ರು ಅಂತ ಹೇಳ್ತಾರಲ್ಲ ಸರ್
ಏ
ಅವರೇ
ಎಲ್ಲ.
ಅವ್ರು ಹೇಳಿದ್ರೆ
ಹೇಳ್ಬೋದು, ಅವ್ರ ಸಾವಿರ ಹೇಳ್ತಾರೆ,
ನಮ್ಮ ಮನೆ ಬಾಗಿಲು ಬಂದಿದ್ರು,
ಅವ್ರ ಸಾವಿರ ಹೇಳ್ತಾರಪ್ಪ, ನಾವ್ ಯಾರು
ನಾವು ಹೋಗಿಲ್ಲ.
ಕೇಳ್ಕೊಂಡ್ರು, ಕಾಲಿಡ್ಕೊಂಡ್ರು.
ಹೋಗಿರ್ಲಿಲ್ಲ. ಆಗ ಬಿಜೆಪಿ ಬರಬಾರ್ದು
ಇಲ್ಲೇ ಇದ್ದಾರೆ ಲಿಂಬು,
ಈಗ ಅವ್ರು
ಅಧಿಕಾರಕ್ಕೆ.
ಇಲ್ಲೇ ಲಿಂಬು
ಏ
ನೀವೇ ಸೇರ್ಸ್ಕೊಂಡಿದ್ದೀರಿ ಈಗ
ರೇವಣ್ಣ ಇದ್ದಾರೆ.
ಅವ್ರ ನೀವೇನ್ರಿ ಹೇಳ್ಕೊಡ್ತೀರಿ ಸುರೇಶ್?
ಅಶೋಕಣ್ಣ, ಅವ್ರು ನೀವೇ ಸೇರ್ಸ್ಕೊಂಡು ಬಾಯಿ ಬಾಯಿ ಒಂದು
ನೀವು ನೀವು ಕ್ಯೂ ಅಲ್ಲಿ ಇದ್ರಿ ಅಂತ
ಈಗ
ಎರಡ್ ಸಾವಿರದ
ಹೇಳಿ
ಪವರ್ ಶೇರಿಂಗ್ ಮಾಡಿದ್ದು.
ನಾಲ್ಕರಲ್ಲೂ ಬಂದಿಲ್ಲ.
ಆಯ್ತು,
ಧರ್ಮ್ ಸಿಂಗ್ ಇದ್ರಲ್ಲ, ಧರ್ಮ್ ಸಿಂಗ್ ಅವರು,
ನೀವ್ಯಾಕೆ ಅವ್ರ ಜೊತೆ ಹೋಗಿದ್ದೀರಿ?
ಅಶೋಕಣ್ಣ,
ನೀವ್ಯಾಕೆ ಅವ್ರ ಮನೆಗೆ ಹೋಗಿದ್ದು?
ನೀವ್ಯಾಕೆ ಅವ್ರ ಜೊತೆ ಹೋಗಿದ್ದೀರಿ?
ಧರ್ಮ್ ಸಿಂಗ್
ಇದ್ರಲ್ಲ,
ಈಗ
ಬಂದಿದ್ರು ಅವಾಗ ನಿಮ್ಗೆ
ಈಗ ನೀವೇ
ನಾಲ್ಕೂವರೆ ವರ್ಷ ಅವ್ರ ಜೊತೆ
ಮೆಜಾರಿಟಿ. ಧರ್ಮ್ ಸಿಂಗ್
ಸೇರ್ಸ್ಕೊಂಡು ಈಗ
ಸಂಸಾರ ಮಾಡಿದ್ರಲ್ಲ, ಯಾಕೆ?
ಅವರಿದ್ದಾಗ ಧರ್ಮ್ ಸಿಂಗ್ ಅವರಿದ್ದಾಗ
ಬಾಯಿ ಬಾಯಿ ಐದು ಕೇಂದ್ರ ಮಂತ್ರಿ ಮಾಡಿದ್ದೀರಿ.
ಇಲ್ಲ
ಮೆಜಾರಿಟಿ ಬಂದಿರಲ್ಲ ಅವಾಗನು, ಅವಾಗೂ ಸರ್ಕಾರ ಮಾಡಿದ್ರಿ.
ಅಲ್ಲ ಅಲ್ಲ.
ಅದಾಯ್ತಪ್ಪ.
ಅಶೋಕಣ್ಣ, ನಾ ನಾವ್ ಹೋಗೋದು ಬಿಡೋದ್ ಬಿಟ್ಬಿಡಿ, ನೀವ್ ಯಾಕೆ
ನೀವು ಧರ್ಮ ನೀವು ಧರ್ಮಸಿಂಗ್
ತಾವೇ
ಹೋಗಿದ್ರಿ?
ಆದ್ಮೇಲೆ ನೀವು ಅವ್ರ
ಅವ್ರು ಮಾಡಿದ್ರು
ಸೇರ್ಸ್ಕೊಂಡವ್ರನ್ನ
ಜೊತೆಲಿ ಹೋಗಿರ್ಲಿಲ್ವಾ?
ಸರ್,
ಅವರು ನೀವು ಜೊತೆಲಿ ಹೋಗಿರ್ಲಿಲ್ವಾ?
ಅವರೇ ಫಸ್ಟ್ ಹೋಗಿದ್ದು ಸರ್.
ನಾವು ಹೋಗಿದ್ರಿ ಸರ್,
ಇಲ್ಲ,
ಮೊದಲು ನೀವೇ
ನಮಗೆ ಬಿಟ್ರಲ್ಲ ನೀವು.
ಏ
ಅಲ್ಲ, ಮೊದಲು
ಮುಖ್ಯಮಂತ್ರಿಗಳೇ, ಬಾಂಬೆ ಕರ್ಕೊಂಡು ಹೋಗಿದ್ ಯಾರು?
ಎರಡ್ ಸಾವಿರ ಆರು ಹೋಗಿದ್ದು ಯಾರು?
ಬಾಂಬೆ ಕರ್ಕೊಂಡು ಹೋಗಿದ್ ಯಾರು?
ಅವರೇ ಅವರೇ ಫಸ್ಟ್ ಹೋಗಿದ್ದು ಅವರೇ.
ಇಲ್ಲ, ಬಾಂಬೆ ಕರ್ಕೊಂಡು ಹೋಗಿದ್ದು ತಾಳಿ ಕಟ್ಬಿಟ್ಟು ಬಂದ್ರಲ್ಲ, ಅದಕ್ಕೆ ಹೇಳ್ತೀರಾ?
ಎರಡ್ ಸಾವಿರದ ಆರಲ್ಲಿ ನೀವೇ ಅಲ್ವಾ?
ಏನ್ ಸರ್ ಬೆಲ್ಲದ್ ಸಾಹೇಬ್ರೆ, ನೀವು ಮುಖ್ಯಮಂತ್ರಿ ಆಗ್ಬೇಕಾಗಿತ್ತು ಅವಾಗ, ನಿಮ್ ನೆನ್ಪಿದ್ರೆ
ಯಡಿಯೂರಪ್ಪನ ಕುಮಾರಣ್ಣ ಹೋಗಿ ಬಾಯಿ ಬಾಯಿ ಮಾಡಿದ್ ನೀವೇ ಅಲ್ವಾ?
ಆಯ್ತು.
ಹೌದಾ? ಇಲ್ಲ, ನೀವೇ ಮುಖ್ಯಮಂತ್ರಿ ಅಂದ್ಬಿಟ್ಟು ಅವ್ರು ಕರ್ಕೊಂಡು ಹೋಗಿದ್ರಲ್ಲ, ಅವಾಗ ಯಾಕೆ ಹೋಗಿದ್ರಿ?
ಎರಡ್ ಸಾವಿರ ಆರಲ್ಲಿ ಹೋಗಿದ್ದು ಅವರೇ ಅಲ್ವಾ?
ಮಾನ್ಯ ಮುಖ್ಯಮಂತ್ರಿಗಳು ಏನಂತ
ಅದು ಅದ್ರ ಬಗ್ಗೆ ಏನು ಹೇಳಲ್ಲ
ಹೋಗಿ ಬಾಯಿ
ಹೇಳಿದ್ರು?
ಇವರು.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಬಾಯಿ ಮಾಡ್ಕೊಂಡಿದ್ದು ಅವರೇ ಅಲ್ವಾ?
ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ,
ಇಲ್ಲ, ಅದು ಒಂದು ಕ್ಲಾರಿಫಿಕೇಶನ್ ಕೊಟ್ಬಿಡ್ಲಿ ಬೆಲ್ಲದ್ ಸಾಹೇಬ್ರೆ.
ಮಾನ್ಯ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಏನ್ ಹೇಳಿದ್ರು?
ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ ಉತ್ತರಿಸಿ.
ಜನರು ನಮಗೆ ಐದು ವರ್ಷ ಆಶೀರ್ವಾದ ಮಾಡಿದ್ದಾರೆ ಅಂತ ಹೇಳಿ.
ಲಿಖಿತ ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ
ಆಯ್ತಾಯ್ತು ಆಯ್ತು
ಜನರು ಕಾಂಗ್ರೆಸ್ಗೆ ಐದು ವರ್ಷ ಆಶೀರ್ವಾದ ಮಾಡಿದ್ದಾರೆ.
ಮಂಡಿಸಿ.
ಆದ್ರೆ ಹೈಕಮಾಂಡ್ ಅವರು ಮುಖ್ಯಮಂತ್ರಿಗಳಿಗೆ ಐದು
ಅರವಿಂದ್, ಆಯ್ತು ಬಿಡ್ರಿ.
ಲಿಖಿತ ಮೂಲಕ ಉತ್ತರಿಸುವಂತ ಪ್ರಶ್ನೆ ಮಂಡಿಸಿ.
ವರ್ಷ ಆಶೀರ್ವಾದ ಮಾಡಿದ್ದಾರೆ ಇಲ್ಲೋ ಸ್ಪಷ್ಟನೆ ಮಾಡಲಿಲ್ಲ.
ದಿನಾಂಕ ಹದಿನೈದು ಹನ್ನೆರಡು ಇಪ್ಪತ್ತೈದರ
ಹೈಕಮಾಂಡ್ ಆಶೀರ್ವಾದ ಮಾಡಿದ್ದಾರೆ ಇಲ್ಲ ಹೇಳಿಲ್ಲ.
ಲಿಖಿತ
ಜನರು ಐದು ವರ್ಷ ಮಾಡಿದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ.
ಹೈಕಮಾಂಡ್ ಇದೆ, ಹೈಕಮಾಂಡ್ ಹೇಳ್ದಾಗೆ ಕೇಳ್ತೀವಿ. ನಿಮ್ಮಲ್ಲಿ ಅಧ್ಯಕ್ಷರಿಗೆ ಯಾಕೆ ಜಗಳ ನಡೀತಾ ಇದೆ?
ನಮ್ ಪಾರ್ಟಿ ವಿಷಯ ಬಿಡಿ ಸರ್.
ಅದೇ ನಿಮ್ ಪಾರ್ಟಿ
ಹಾ, ಅದೆಲ್ಲ ಬರಲ್ಲ.
ಹೈಕಮಾಂಡ್ ನಿಮ್ಗೆ ಐದು ವರ್ಷ ಮಾಡಿದ್ದಾರೆ ಇಲ್ಲ ಹೇಳಿ.
ನಮ್ ಸರ್ಕಾರ ವಿಚಾರ ಬಿಟ್ಟು
ನಮ್ಮ
ಎಲ್ಲ ಒಂದೇ.
ಬಿಡಿ.
ನಮ್ ಪಾರ್ಟಿ ನಿಮ್ಗೆ ಯಾಕೆ ಮತ್ತೆ?
ಜನ ಆಶೀರ್ವಾದ ಮಾಡಿದ್ದಾರೆ, ನಾವು ಮಾಡ್ತೀವಿ.
ನಿಮ್ ಪಾರ್ಟಿಯಲ್ಲಿ
ಕಾಂಗ್ರೆಸ್ ಮಾಡಿದ್ದಾರೆ,
ಏ
ಏನಾಗಿದೆ
ಜನ
ಆದ್ರೆ ನೀವ್
ಹೇಳ್ಬೇಕಲ್ಲ.
ಜನ
ಹೇಳ್ಬೋದಾ?
ನಿಮಗೆ
ಖುಷಿಯಾಗಿದ್ದಾರೆ, ನೀವು ಖುಷಿಯಾಗಿಲ್ಲ ಅಷ್ಟೇ.
ನೀವು ವಿರೋಧ ಪಕ್ಷದವರು, ನೀವ್ ಯಾಕ?
ನಿಮಗೆ ಐದು ವರ್ಷ ಮಾಡಿದ್ದಾರೆ ಇಲ್ಲೋ?
ನಿಮ್ಗೆ ಹೊಟ್ಟೆ ಕಿಚ್ಚು,
ನಿಮಗೊಂದು
ನಿಮಗೆ
ಬೆಲ್ಲ
ನಮಗೊಂದು ಬೇಡಪ್ಪ.
ಹೈಕಮಾಂಡ್ ಐದು ವರ್ಷ ಮಾಡಿದ್ದಾರೆ ಇಲ್ಲೋ?
ಅಸೂಯೆ, ಅಸೂಯೆ, ಹೊಟ್ಟೆ ಕಿಚ್ಚು
ಬೆಲ್ಲದವ್ರೆ, ಬೆಲ್ಲ
ನಿಮಗೆ ಐದು ವರ್ಷ ಮಾಡಿದಾರೆ ಇಲ್ಲ ಹೇಳಿ ಸರ್.
ನೀವು ನೀವು ಮಾಡ್ತಾ ಇದ್ದೀರಿ.
ನಾವು ಐದು ವರ್ಷ ಐದು ವರ್ಷ ತುಂಬಿಸ್ತೇವೆ.
ಏ ಇರಿ ಅಶೋಕ್, ಒಂದ್ ನಿಮಿಷ.
ಇಪ್ಪತ್ತೆಂಟರಲ್ಲೂ ಚುನಾವಣೆಯಲ್ಲಿ ಮತ್ತೆ ಗೆದ್ದು ಬರ್ತೀವಿ, ಮತ್ತೆ ನಾವು ಅಧಿಕಾರ ಮಾಡ್ತೀವಿ.
ಇಲ್ಲ ಸರ್, ಅಧ್ಯಕ್ಷ ಅಧ್ಯಕ್ಷ
ನಿಮಗೆ ಯಾವತ್ತೂ ಕೂಡ ಜನ,
ಏ ಆಯ್ತು, ಕೂತ್ಕೊಳ್ರಿ.
ನಿಮಿಷ.
ಇಲ್ಲ ಚಂದ್ರಣ್ಣ,
ಅಲ್ಲ,
ಉತ್ತರ ಕರ್ನಾಟಕ ಚರ್ಚೆ ಆಗ್ಬೇಕು, ಈ ರೀತಿ ಚರ್ಚೆ ಆಗ್ತಾ ಇದು.
ಯಡಿಯೂರಪ್ಪ ಅವ್ರಿಗೆ ಯಾಕೆ ತೆಗೆದ್ರು ಅದನ್ನು ಹೇಳ್ಬಿಡ್ಲಿ.
ಸರ್, ಮುಖ್ಯಮಂತ್ರಿಗಳೇ,
ಯಡಿಯೂರಪ್ಪ ಅವರಿಗೆ ಬ್ಯಾಂಕ್ವೆಟ್ ಹಾಲ್ ಅಲ್ಲಿ ಅಲ್ಲಿಂದ ಯಾಕೆ
ಶಂಕರ ಅವರೇ,
ಇಲ್ಲ, ನಿಮ್ ಸರ್ಕಾರನೂ ಆಗಿಲ್ಲ, ನಮ್ಮ ಸರ್ಕಾರನೂ ಆಗಿಲ್ಲ.
ವೇದಿಕೆಯಿಂದ ಕೆಳಗಿಳಿಸ್ರಿ ಹೇಳಿ
ರಾಮಕೃಷ್ಣ ಹೆಗ್ಡೆ ಸಾಹೇಬ್ರಿಂದ ಮಾತ್ರ ಎರಡನೇ ಸಾರಿ ಸರ್ಕಾರ ಬಂದಿದೆ ಹೊರತು ದೇವರಾಜ ಅರಸಿದ್ದಾಗ ಬಂದಾಗ
ಚಂದ್ರಪ್ಪಣ್ಣ?
ಆಯ್ತು,
ಮಾತ್ರ ಎರಡ್ ಎರಡ್ ಸಾರಿ
ಏ
ಯಾಕಿದೆಲ್ಲ ಚರ್ಚೆ
ಸರ್ಕಾರ ಬಂತು ಹೊರತು
ಆಯ್ತಪ್ಪ,
ಶಂಕರ ಅವರೇ?
ದಯಮಾಡಿ ಕೇಳಿ, ಎರಡ್ ಸಾವಿರದ
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಇಲ್ಲ, ಯಡಿಯೂರಪ್ಪ ಅವರಿಗೆ ಯಾಕೆ ಬದಲಾವಣೆ ಮಾಡಿದ್ರಿ ಅದೇ ಹೇಳಿ ನಮ್ಗೆ.
ಇಪ್ಪತ್ತೆಂಟು ನಾವೇ ಬರ್ತೀವಿ, ಕನಸು ಕಾಣಕ್ ಹೋಗ್ಬೇಡಿ ಅಂದೆ. ಹೆಗ್ಡೆ ಅವ್ರು ಬಿಟ್ರೆ ಯಾವ ಸರ್ಕಾರ ಅವತ್ತಿಂದ ಇವತ್ತರೆಗೂ ಬಂದಿಲ್ಲ.
ಒಂದ್ಸರಿ ಅಲ್ಲ, ಎರಡ್ ಮೂರ್ ಸರಿ ಬದಲಾವಣೆ ಮಾಡಿದ್ರಲ್ಲ, ಯಾಕೆ ಮಾಡಿದ್ರಿ?
ಮೂರು ಸಾರಿ.
ಮೂರ್ ಸರಿ ಬದಲಾವಣೆ ಮಾಡಿದ್ರಿ ಯಡಿಯೂರಪ್ಪನವ್ರಿಗೆ ಯಾಕೆ?
ನೀವು ನಮ್ ಜೊತೆ ಇದ್ದವರು, ನಮ್ ಜೊತೆ ಇದ್ದವರು ನೀವು ಅಲ್ಲಿ ಹೋಗಿದ್ದೀರಿ, ಈಗ ಅಲ್ಲಿ ಹೋಗಿ ಡಿಪೆಂಡ್ ಮಾಡ್ತಾ ಇದ್ದೀರಿ.
ಹಾ.
ಸಿ ಮಾನ್ಯ ಅಧ್ಯಕ್ಷರೇ, ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ನಮ್ಮಲ್ಲಿ ಹೈಕಮಾಂಡ್ ಇದೆ. ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ ಅದನ್ನು ಮಾಡ್ತೀವಿ. ಅದು ಒಂದು. ಎರಡನೇದು ಎರಡನೇದು ಜನ ನಮಗೆ ಆಶೀರ್ವಾದ ಮಾಡಿದ್ದಾರೆ. ಐದು ವರ್ಷ ಇರಿ ಅಂತ ಜನ ಆಶೀರ್ವಾದ ಮಾಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಎರಡ್ ಸಾವಿರದ ಹದಿಮೂರರಲ್ಲೂ ಆಶೀರ್ವಾದ ಮಾಡಿದ್ದಾರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೂ ಆಶೀರ್ವಾದ. ಈ ಬಿಜೆಪಿಯವರಿಗೆ ಒಮ್ಮೆಲೂ ಕೂಡ ಆಶೀರ್ವಾದ ಮಾಡಿಲ್ಲ, ಒಮ್ಮೆಲೂ ಮಾಡಿಲ್ಲ, ಇಲ್ಲಿವರೆಗೂ ಮಾಡಿಲ್ಲ, ಮುಂದೆನೂ ಮಾಡೋದಿಲ್ಲ, ಮುಂದೆನೂ ಮಾಡಲ್ಲ.
ಕಾಯ್ರಿ ಕಾಯ್ರಿ. ಇಪ್ಪತ್
ಇವರು ವಿರೋಧ ಪಕ್ಷದಲ್ಲಿ ಶಾಶ್ವತ ಕೂತಿರೋದು.
ನಿಮ್ಮ ಏನಿಲ್ಲ ಏನಿಲ್ಲ, ಇಪ್ಪತ್ತೆಂಟಕ್ಕೂ ನೂರೇ ಸೀಟು ನೀವು.
ಇವರ ಸಂಖ್ಯೆ ಏನಿದೆ ಅದಕ್ಕಿಂತ ಕಡಿಮೆ ಬರ್ತಾರೆ ಮುಂದಿನ ಸಾರಿ.
ಯತ್ನಾಳ್ ಅವರೇ, ಇಪ್ಪತ್ತೆಂಟಕ್ಕೂ ನೂರೇ ಸೀಟು.
ಮಾನ್ಯ ಸಭಾಧ್ಯಕ್ಷರೇ, ಯತ್ನಾಳ್ ಅವ್ರು ಯಾಕೋ ಸುಮ್ಮನೆ ಕೂತಿದಾರಲ್ಲ,
ಯತ್ನಾಳ್ ಏನು ಮಾತಾಡ್ತಾ ಇಲ್ಲ, ಹೊಸ ಪಕ್ಷ ಸರ್.
ಯಾಕೆ ಕೂತ್ಕೊಂಡು ಮಾತಾಡ್ತೀರಮ್ಮ?
ಅಧ್ಯಕ್ಷರೇ, ಯತ್ನಾಳ್ ಅವರು ಹೊಸ ಪಕ್ಷ ಕಟ್ತಾ ಇದ್ದಾರೆ.
ಯತ್ನಾಳ್ ಅವರು
ಹಿಟಾಚಿ ಹಿಟಾಚಿ ಅಂತ ಸಿಗ್ನಲ್.
ಆಯ್ತು, ಹಿರಿಯರನ್ನ ಮಾತಾಡ್ತಾರೆ, ನೀವ್ ಯಾಕೆ ಕೇಳಿ ಕೂತ್ಕೊಂಡು ಮಾತಾಡ್ತೀರಿ?
ಅಲ್ಲ ಜೆಸಿಬಿ ಪಕ್ಷದ ಅಧ್ಯಕ್ಷರು.
ಮತ್ತೆ ಮಾತಾಡ್ಬೇಡಿ
ಅಧ್ಯಕ್ಷರೇ, ಅಧ್ಯಕ್ಷರೇ, ಈಗ
ಮಾನ್ಯ ಸಭಾಧ್ಯಕ್ಷರೇ, ಒಂದೇ
ಯತ್ನಾಳ್ರೆ.
ಐದು ವರ್ಷ ಮುಖ್ಯಮಂತ್ರಿ ಯಾರು ಅನ್ನೋದು ಅಷ್ಟೇ ಪ್ರಶ್ನೆ ಇದೆ ಇಲ್ಲಿ.
ನಂಗೆ ಸಮಾಧಾನ, ಒಂದೇ ಸಮಾಧಾನ. ಇಷ್ಟು ದಿವಸ ಮುಖ್ಯಮಂತ್ರಿಗಳು ನಾನೇ ಮುಂದುವರಿತೀನಿ ಐದು ವರ್ಷ ಅಂತ ಇದ್ರು.
ಸಿದ್ದರಾಮಯ್ಯನವರು ಮತ್ತೆ ಬೇರೆ ಆಗ್ತಾರೋ?
ಯಾಕೆ ಮಾತಾಡ್ಬೋದು?
ಏಕವಚನದಿಂದ ಬಹುವಚನಕ್ಕೆ ಬಂದಿದ್ದಾರೆ. ನಾನು ಅನ್ನೋ ಜಾಗದಲ್ಲಿ ನಾವು ಅಂತ ಬಂದಿದ್ದಾರೆ.
ಆಯ್ತು,
ಪ್ರಾಯಶಃ ಕನಕದಾಸರು ನಾನು ಹೋದಲ್ಲಿ ಮಾತ್ರ ಹೋಗುತ್ತೇನೆ ಎಂದಿದ್ರಲ್ಲ, ಅದನ್ನ ಇವತ್ತು ಅನುಷ್ಠಾನಕ್ಕೆ ತಂದಿದ್ದಾರೆ.
ಈಗ
ನಾನು ಹೋದರೆ ಓದಾನು ಓದೇನು, ನಾನು ಓ ಅದು ಕನಕದಾಸರು ಹೇಳಿರೋದು. ನಾನು ಹೋದರೆ ಓದೇನು ಅಂತ ಅವರು ಕನಕದಾಸರು ಹೇಳಿದ್ರು. ಕನಕದಾಸರಿಗೂ ನನಗೂ ಕಂಪೇರ್ ಮಾಡಕ್ ಹೋಗ್ಬೇಡಿ ನೀವು.
ಜೆ ಸಿ ಬಿ ಪಾರ್ಟಿಯವರೇ,
ಅಂತೀರಾ?
ಕನಕದಾಸರಿಗೂ ನನಗೂ ಕಂಪೇರ್ ಮಾಡಕ್ ಹೋಗ್ಬಾರ್ದು.
ನಾನು ಹೋಗಿ ನಾವು ಆಗ್ತಾ ಇದ್ದೀವಿ.
ಮಾನ್ಯ ಅಧ್ಯಕ್ಷರೇ, ನಾವು ಸರ್ಕಾರ ಮಾಡ್ತಾ ಇದ್ದೀವಿ. ನಾವು ಬಹುವಚನ ಇದು ಯಾವಾಗಲೂ ಏಕವಚನ ಅಲ್ಲ, ನನ್ ನನ್ನ ಸರ್ಕಾರ ಅಂತ ಅಲ್ಲ.
ಮೊನ್ನೆ ನೋಡಿದೀವಿ ಸರ್, ರಾಜ್ಯದ ಹಣಕಾಸು ರಾಷ್ಟ್ರದ ಹಣಕಾಸು ಸಚಿವರ ಬಗ್ಗೆ ನೀವು ಯಾವ ವಚನ ಯೂಸ್ ಮಾಡಿದರೆ ಇಡೀ ದೇಶ
ನೀವು ಮೊದ್ಲು ಹೆಂಗ್ ಮಾತಾಡ್ತಾ ಇದ್ರಿ ಅಂತಂದ್ರೆ,
ನಾ ನಾ
ನೋಡಿದೆ.
ಅಲ್ಲಲ್ಲ,
ನಾನೇ ಮುಖ್ಯಮಂತ್ರಿ, ಈಗಲೂ ಮುಖ್ಯಮಂತ್ರಿ.
ಒಂದೇ ನಿಮಿಷ ಇರು, ಒಂದೇ ನಿಮಿಷ ಇದ್ದಾರೆ, ಒಂದೇ ನಿಮಿಷ ಇರು.
ಎಲ್ಲಿವರೆಗೆ ಹೈಕಮಾಂಡ್ನವರು
ಆ ಇಲ್ಲೇ ಇರೋದು, ಇಲ್ಲೇ ಇರೋದು, ಇಲ್ಲೇ ಇರೋದು.
ಆಯ್ತು, ನಿಮ್ಗೇನು ಪ್ರಾಬ್ಲಮ್ ಈಗ? ನಿಮ್ಗೇನು ಪ್ರಾಬ್ಲಮ್?
ನಮ್ಗೇನ್ ಪ್ರಾಬ್ಲಮ್?
ನೀವು ನೀವು
ನಮ್ಗೇನ್
ಅಲ್ಲ, ನಿಮ್ದು ಪ್ರಾಬ್ಲಮ್
ಐದು
ನೀವು
ಅವ್ರು
ಗೊತ್ತಿಲ್ಲ, ಪ್ರಾಬ್ಲಮ್
ಮೊದಲು ನೀವು ಮೊದ್ಲೇನ್ ಹೇಳ್ತಾ ಇದ್ರಿ ಸರ್?
ಮೂರು ವರ್ಷ ಮೂರು ಜನ ಬದಲಾವಣೆ ಮಾಡಿದ್ರೆ
ನೀವು ಏನ್ ಹೇಳ್ತೀರಿ? ನಾನೇ ಮುಖ್ಯಮಂತ್ರಿ ಮುಂದಿನ ಐದು ವರ್ಷ.
ಈಗಲೂ ನಾನೇ ಮುಖ್ಯಮಂತ್ರಿ, ಈಗಲೂ ನಾನೇ ಮುಖ್ಯಮಂತ್ರಿ,
ಈಗ ಏನ್ ಹೇಳ್ತಿದ್ರಿ? ಐದು ಮುಂದೇನು? ನಾಡಿದ್ದು ಜನವರಿ ನಂತರ ಏನ್ ಹೇಳಿ?
ಆಯ್ತು,
ಜನವರಿ ನಂತರ ಏನ್ ಹೇಳಿ?
ಮುಂದೆನೂ ಮುಖ್ಯಮಂತ್ರಿ,
ಹಾ, ಈಗ ನಾವು ಹೈಕಮಾಂಡ್
ನಿಮ್ಗೇನ್ ಪ್ರಾಬ್ಲಮ್ ಈಗ?
ಕೋಪ ಏನಿಲ್ಲ ಸರ್.
ನಮ್ಗೇನು ಪ್ರಾಬ್ಲಮ್ ಇಲ್ಲ ಸರ್.
ಆಯ್ತು, ಕೂತ್ಕೊಳ್ಳಿ ಈಗ.
ಈಗಲೂ ಮುಖ್ಯಮಂತ್ರಿ, ಈಗಲೂ ಮುಖ್ಯಮಂತ್ರಿ,
ಅದಕ್ಕೆ ಅಧಿವೇಶನ ನಡೆಸಲಿ ಈಗ.
ನಿಮ್ಗೆ ಯಾಕೆ ಮಾತಾಡ್ತಾರೆ
ಮುಂದೆನೂ ಮುಖ್ಯಮಂತ್ರಿ.
ಅಧ್ಯಕ್ಷರಲ್ಲಿ ವಿರೋಧ ಪಕ್ಷದ ನಾಯಕರ ಸ್ಥಾನಕ್ಕೆ
ಹಲೋ
ಆಯ್ತು, ಅಧಿವೇಶನ ನಡೆಸಬೇಕಲ್ಲ ಈಗ.
ಪೈಪೋಟಿ ನಡೀತಾ ಇದೆ.
ಸುನೀಲಣ್ಣ, ಇಲ್ಲಿ ಮುಂದೆ ಬರ್ಲಿಕ್ಕ?
ಅಧ್ಯಕ್ಷರೇ,
ಲಿಖಿತ ಮೂಲಕ ಉತ್ತರ ಮಂಡಿಸಿ.
ಇಲ್ಲಿ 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 ಮುಂದೆ ಬರ್ಲಿಕ್ಕೆ ಅಲ್ಲಿ ಪೈಪೋಟಿ ನಡೆದಿದೆ ಅಧ್ಯಕ್ಷರೇ.
ಪ್ರಿಯಾಂಕಾ ಪ್ರಿಯಾಂಕಾ ಅವರೇ, ಒಂದೇ ನಿಮಿಷ.
ಗೃಹ ಸಚಿವರು ತಾವು ಮಂಡಿಸಿ ಮಂಡಿಸಿ.
ನಮ್ಗೇನು ಮಾನ್ಯ ಸಿದ್ ಅ- ಅಲ್ಲ ಇಲ್ಲ, ಒಂದೇ ನಿಮಿಷ, ಒಂದೇ ಪರಮೇಶ್ವರ್
ಯಾರು ಮಾತಾಡ್ತಾ ಲಾಸ್ಟ್?
ನಮ್ಮಲ್ಲಿ ಯಾರಾದ್ರೂ ಮುಖ್ಯಮಂತ್ರಿ ಪ್ರಾಬ್ಲಮ್.
ಅಧ್ಯಕ್ಷರೇ, ನಮ್ಗೇನು ಬೇಜಾರಿಲ್ಲ.
ಅಜಯ್.
ಅವರೇ ಪದ ನಾನೇ ಹೇಳಿದ್ದೀನಿ, ನಾನೇ ಮುಖ್ಯಮಂತ್ರಿ ಅಂತ ಹೇಳಿದ್ದಾರೆ. ಇದು ಸದನಕ್ಕೆ ಮೆಸೇಜ್ ಹೋಗ್ಬೇಕಾಯ್ತು, ಬೇರೆ ಬೇರೆ ಸುದ್ದಿ ಬರ್ತಾ ಇತ್ತು.
ಆಯ್ತು,
ನಮ್ಮಲ್ಲಿ ಯಾರಾದ್ರೂ ಆಗ್ತಾರೆ, ನಿಮ್ದೇನ್ ಪ್ರಾಬ್ಲಮ್?
ನಾನು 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 ಅಧ್ಯಕ್ಷ ಒಂದು ಪುಸ್ತಕ ಬರೆಯೋಣ ಅಂತ ಇದ್ದೀನಿ. ಚಾಣಕ್ಯ ತಂತ್ರಗಳು ಅಂತ ಇದೆ ನಮ್ಮಲ್ಲಿ, ಚಾಣಕ್ಯನ ತಂತ್ರಗಾರಿಕೆ ಅಂತ.
ಚಾಣಕ್ಯ
ನಾನೊಂದು ಸಿದ್ದರಾಮಯ್ಯನವರ ತಂತ್ರಗಾರಿಕೆ ಅಂತ ಬರಿಬೇಕು ಅಂತ ಇದ್ದೀನಿ.
ಬರೀ, ನಾಳೆ ಬರೀ.
ಒಂದ್ ಸಣ್ಣ ಅಲ್ಲ, ನಾನು ಅವ್ರ ಪರವಾಗಿ ಮಾತಾಡ್ತಾ ಇರೋದು. ಅದರಲ್ಲಿ ಒಂದು ಸನ್ನಿವೇಶ ಬರ್ತತೆ ಅಧ್ಯಕ್ಷರೇ, ಚಾಣಕ್ಯ ಇದರಲ್ಲಿ ಒಂದು ಒಂದು ಇರುವೆ ಒಂದು ಇರುವೆ
ಅಲ್ಲ, ಬರೀ ತೊಂದರೆ ಇಲ್ಲ, ಹಾಗೇನೆ.
ನಾರಾಯಣ್,
ಒಂದು ಇರುವೆ ಅಧ್ಯಕ್ಷರೇ, ಅದು ದೆಹಲಿಗೆ ಹೋಗ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇತ್ತು ಅಂತ ಯೋಚನೆ.
ಆಯ್ತು
ಅದು ಹೋಗ್ಬೇಕಂದ್ರೆ ಎಷ್ಟು ಜನ್ಮಗಳು ಬೇಕು, ಹೋಗಕ್ಕಾಗಲ್ಲ.
ಆಯ್ತು, ಲಿಖಿತ ಮೂಲಕ ಉತ್ತರ ಪ್ರಶ್ನೆ ಕೊಡಿ.
ಅದೇನ್ ಮಾಡ್ತೈತೆ ಆ ಇರುವೆ,
ಅಶೋಕ್ ಅವರೇ, ಅಧ್ಯಕ್ಷ, ನಮ್ಮನೆ ವ್ಯವಹಾರ ನಿಮ್ಗೆ
ಆಯ್ತು
ಯಾವ್ದೋ ಜೋಬಲ್ಲಿ ಹೋಗಿ ಸೇರ್ಕೊಂಡ್ಬಿಡ್ತೈತೆ.
ಯಾಕೆ?
ಡೆಲ್ಲಿಗೆ ಹೋಗೋ ಜೋಬಲ್ಲಿ
ಆಯ್ತು,
ನಿಮ್ದೇ
ಸೇರಿ
ಸಚಿವರೇ,
ಡೆಲ್ಲಿಗೆ ರೀಚ್ ಆದ್ಮೇಲೆ ಇದು ಮಾತಾಡೋಣ.
ನಮ್ಮನೆ ಪ್ರಾಬ್ಲಮ್ ನಿನಗೆ ಯಾಕೆ?
ಈಗ ಅಧಿವೇಶನ ಮುಂದುವರಿಲಿ,
ಸಿದ್ದರಾಮಯ್ಯ
ರೇ, ನಿಮ್ಮದನ್ನ ನೋಡ್ಕೊಳ್ರಿ, ನಮ್ಮನೆ ವ್ಯವಹಾರ ನಿಮ್ಗೆ ಯಾಕೆ ಬೇಕು?
ಕಲಾಪ ಮುಂದುವರಿಲಿ.
ನೋಡಿ, ಫಸ್ಟ್ ಟೈಮ್ ಇಲ್ಲ
ಇರುವೆ ಡೆಲ್ಲಿಗೆ ಮುಟ್ಲಿ ಅಧ್ಯಕ್ಷರೇ, ಇರುವೆ ಡೆಲ್ಲಿಗೆ ಮುಟ್ಲಿ, ಆಮೇಲೆ ಅದು ಮಾತಾಡೋಣ.
ಡಿ ಕೆ ಶಿವಕುಮಾರ್ ಅವರು ಜೋಬ್ ಇಲ್ದಿದ್ದ ಕಡೆ ಹೋಗಿದ್ದಾರೆ, ಜೋಬ್ ಇಲ್ದಿದ್ದ ಕಡೆ
ಹೇಳ್ರಿ ಪಾಟೀಲ್ರೆ.
ಈಗ ಕಲಾಪ ಮುಂದುವರಿಸಿ ದಯವಿಟ್ಟು.
ಹೋಗಿದ್ದಾರೆ, ಗೊತ್ತಾಯ್ತಲ್ಲ ಯಾರು?
ಈಗ ನಮ್ಗೆ ಆ ಕಲಾ ಮುಂದುವರ್ಸ್ಬೇಕಲ್ಲ.
ಸೋನಿಯಾ ಗಾಂಧಿ ಅವರು ಪ್ರಿಯಾಂಕಾ ಅವ್ರ ಜೊತೆ ಹೋಗಿದ್ದಾರೆ.
ಆಯ್ತು ಸ್ವಾಮಿ ಸರ್, ಬಹಳ ಹೆವಿ ಅಜೆಂಡಾ ಇದೆ,
ಅವ್ರು ಸೀದಾ ರಾಹುಲ್ ಗಾಂಧಿ ಜೋಬಲ್ಲಿ ಸೇರ್ಕೊಂಡ್ಬಿಟ್ಟಿದ್ದಾರೆ,
ಆಯ್ತು, ಯಾಕೆ ಇದೆಲ್ಲ
ದಯವಿಟ್ಟು ಕಲಾಪ
ಅದಕ್ಕೆ ಅವರು ಸೇಫ್ ಆಗಿದ್ದಾರೆ.
ಕೇಳಿ?
ಮುಂದುವರಿಲಿ ಸರ್. ಈಗ
ಮಾನ್ಯ
ಅದಕ್ಕೆ ತಂತ್ರಗಾರಿಕೆ ಮಾಡೋದ್ರಲ್ಲಿ
ಆ ಒಂದು ಬುಕ್ ಬರೀರಿ.
ಆಯ್ತು, ತಾವು ಪುಸ್ತಕ
ಸಿದ್ದರಾಮಯ್ಯನವರು ನಂಬರ್
ಆಯ್ತು,
ಅಣ್ಣ, ತಾವು ಪುಸ್ತಕ ಬರೀರಿ ಅಣ್ಣ, ಆಮೇಲೆ ಮಾತಾಡೋಣ, ಚರ್ಚೆ ಮಾಡೋಣ.
ಒನ್, ಪ್ರಶ್ನೆನೇ ಇಲ್ಲ. ಅದನ್ನೇ ಒಳ್ಳೇದು ಹೇಳಿದ್ರು ಅವ್ರಿಗೆ ಸಹಿಸ್ತಾ ಇಲ್ಲ.
ಫಸ್ಟ್ ಪುಸ್ತಕ ಬರೀರಿ
ಎಸ್,
ಒಳ್ಳೇದು ಹೇಳಿದ್ರು ಪಾಪ, ಒಳ್ಳೆ ಒಳ್ಳೇದು ಹೇಳಿದ್ರು ಅವ್ರ
ಅಣ್ಣ, ನೀವು ಫಸ್ಟ್ ಪುಸ್ತಕ ಬರೆಯೋಣ, ಆಮೇಲೆ ಮಾತಾಡೋಣ.
ಆಯ್ತು ಆಯ್ತು ಅಶೋಕ್ ಅವರೇ, ಬರೀರಿ
ಬಗ್ಗೆ ಒಳ್ಳೇದು ಹೇಳಿದೆ ನಾನು,
ಆಯ್ತು,
ಪುಸ್ತಕ, ಪುಸ್ತಕ ಬರೀರಿ, ನಾವೆಲ್ಲ ಓದೋಣ ಓದೋಣ.
ಅದನ್ನೇ ಸಹಿಸ್ತಾ ಇಲ್ಲ. ಅದರಿಂದ.
ಲಿಖಿತ ಮೂಲಕ.